ಅಪರಿಮಿತವಾದ ಕತ್ತಲೆಯೊಳಗೆ ವಿಪರೀತವಾದ ಬೆಳಕ ನಿಕ್ಕಿದವರಾರು? ಕತ್ತಲೆಯೂ ಇದೆ, ಬೆಳಕೂ ಇದೆ, ಇದೇನು ಚೋದ್ಯವೋ? ಆನೆಯು ಸಿಂಹವು ಒಂದಾಗಿ ಉಂಡದ ಕಂಡು ಬೆರಗಾದೆನು ಗುಹೇಶ್ವರ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಬಸವ ಸ್ವರೂಪರು, ಅಲ್ಲಮರ ಸ್ವರೂಪರು, ಬುದ್ಧ ಸ್ವರೂಪರಾದಂಥ ಪರಮ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪ ಅವರ ಪವಿತ್ರ ಶ್ರೀ ಚರಣಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಬಸವ ಸ್ವರೂಪರಾದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ಪವಿತ್ರ ಶ್ರೀ ಚರಣಗಳಲ್ಲಿ ಹಾಗೂ ಪರಮ ಪೂಜ್ಯ ನಿರ್ಭಯಾನಂದ ಮಹಾಸ್ವಾಮೀಜಿಯವರ ಪವಿತ್ರ ಶ್ರೀ ಚರಣಗಳಲ್ಲಿ ಮತ್ತು ಪರಮ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರ ಎಲ್ಲ ವಿಚಾರಗಳನ್ನು ಇಡೀ ಜಗತ್ತಿನಾದ್ಯಂತ ಎಲ್ಲ ಭಾಷೆಗಳಲ್ಲಿ ಮುಟ್ಟಿಸುವ ಮಹಾಮಣಿಯನ್ನು ಹೊತ್ತಂತ ಪರಮ ಪೂಜ್ಯ ಆಶ್ರಮದ ಅಧ್ಯಕ್ಷರಾದ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಭಕ್ತಿಯಿಂದ ನಮಿಸುತ್ತಾ ಹಾಗೂ ಶರಣರಾದಂತಹ ಶ್ರೀಯುತ ಶಿವಾನಂದ್ ಪಾಟೀಲ್ ಶರಣರಲ್ಲಿ, ಆಧ್ಯಾತ್ಮಿಕ ಜೀವಿಯಾದ ಡಾಕ್ಟರ್ ಡಿ ಆರ್ ಪಾಟೀಲ್ ಶರಣರಲ್ಲಿ, ಇಲ್ಲಿ ನೆರೆದ ಎಲ್ಲ ಪರಮ ಪೂಜ್ಯರ ಪವಿತ್ರ ಶ್ರೀಚರಣಗಳಲ್ಲಿ ಹಾಗೂ ಸದ್ಭಕ್ತರಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಸಿದ್ದೇಶ್ವರ ಅಪ್ಪ ಅವರ ಬಗ್ಗೆ ಮಾತಾಡೋದು ಅಂತಂದ್ರೆ ಅದು ಶಬ್ದಾತೀತ. ಪೂಜ್ಯ ನಿರ್ಭಯಾನಂದ ಮಹಾಸ್ವಾಮೀಜಿಯವರು ಅಪ್ಪ ಅವರ ಬಗ್ಗೆ ಸತ್ಯವನ್ನೇ ನುಡಿದ್ರು. ಅವರು ಅವರು ನೋಡಿದ್ರೆ ಏನಾಕಿತ್ತು ಅಂತಂದ್ರೆ ಅಳು ಬರ್ತಿತ್ತು. ಅಳು ಯಾಕೆ ಬರ್ತಿತ್ತು ಅಂತಂದ್ರೆ, ಅಕಸ್ಮಾತ್ ಇವ್ರು ನಮ್ಮಿಂದ ಕಣ್ಮರೆ ಆದ್ರೆ ಹೆಂಗೆ ಬದುಕುದು, ಅಕಸ್ಮಾತ್ ಇವ್ರು ನಮ್ಮ ಕಣ್ಮರೆ ಆದ್ರೆ ನಾವ್ ಹೆಂಗೆ ಬದುಕುದು, ಇವ್ರಿದ್ರನ ನಾ ಬದುಕ್ತೇನಿ ಅಂತ ಅಭಯವನ್ನು ಕೊಡ್ತಕ್ಕಂಥ ಅದ್ಭುತವಾದಂಥ ವ್ಯಕ್ತಿತ್ವ. ಅವ್ರು ನೋಡಿದ್ರೆ ಹಿಂಗ ಅನಿಸ್ತಿತ್ತು. ಈಗೇನು ಅವ್ರಿದ್ದಾಗ ನಾವು ಅದೇವಿ, ಇದ ನನ್ನ ಧನ್ಯ, ಇದ ನಾನು ಧನ್ಯ ಅನ್ನುವಂಥ ಒಂದು ಭಾವ ಉದ್ಗ ಒಂದು ಭಾವ ಉತ್ಪಾದನೆ ಬಿಟ್ರೆ ಮತ್ತೇನೂ ಬರ್ತಿದ್ದಿಲ್ಲ. ಇದು ಅವರ ಮೇರು ವ್ಯಕ್ತಿತ್ವ. ಅದಕ್ಕಾಗಿ ಸಿದ್ದೇಶ್ವರ ಅಪ್ಪ ಅವರು ಏನು ಈ ಜಗತ್ತಿನಲ್ಲಿ ಒಂದು ಪರಮ ಸತ್ಯ ಅಂತ ಹೇಳ್ಕೋಂತ ಬಂದಾರೆ. ಎಲ್ಲ ಶಾಸ್ತ್ರಗಳಲ್ಲಿ ಎಲ್ಲ ಕಡೆನೂ ಹೇಳಿದ್ದಾರೆ ಒಂದು ಪರಮ ಸತ್ಯ ಐತಿ. ಆ ಪರಮ ಸತ್ಯವನ್ನ ಕಂಡು ಆ ಪರಮ ಸತ್ಯವನ್ನ ಅನುಭವಿಸಿ ಮುಂದೆ ಪರಮ ಸತ್ಯದ ಸ್ವರೂಪವೇ ಆದವರು ಸಿದ್ದೇಶ್ವರಪ್ಪ ಅವರು, ಅದರ ಸ್ವರೂಪವೇ ಆದಂಥವರು.
ಅದಕ್ಕೆ ಸಿದ್ದೇಶ್ವರ ಅಪ್ಪ ಅವರ ಜೀವನ ಅಂತಂದ್ರೆ, ಅವ್ರ ಬದುಕು ಅಂತಂದ್ರೆ ನಿಶ್ಚಿಂತವಾದಂಥ ಬದುಕು, ನಿಶ್ಚಿಂತವಾದಂಥ ಬದುಕು. ನಿಶ್ಚಿಂತೆ ಆ ಪರಮ ಸತ್ಯದ ಲಕ್ಷಣ ಅದು. ಆ ಪರಮ ಸತ್ಯ ಯಾವುದು ಚಿಂತೆ ಮಾಡಂಗಿಲ್ಲ ಅದು. ಯಾಕಂತಂದ್ರೆ ಎಲ್ಲವನ್ನೂ ಸೃಷ್ಟಿ ಅದೇ ಮಾಡೈತಿ, ಅದು ಮುಂದೆ ಏನಾಗ್ತತಿ ಅನ್ನೋದು ಗೊತ್ತೈತೆ ಅದಕ್ಕೆ. ಅದಕ್ಕಾಗಿ ಅದು ಚಿಂತೆ ಮಾಡಂಗಿಲ್ಲ. ಅಂತ ದೊಡ್ಡ ವ್ಯಕ್ತಿತ್ವವನ್ನು ಪಡೆದಂಥವರು ಪರಮಹಂಸ ಸಿದ್ದೇಶ್ವರಪ್ಪ ಅವರು ನಿಶ್ಚಿಂತವಾಗಿದ್ರು. ಯಾಕಂದ್ರೆ ಮುಂದೆ ಏನಾಗ್ತತಿ ಅನ್ನೋದು ಅವ್ರೊಬ್ಬರಿಗೆ ಗೊತ್ತಿತ್ತು, ಮುಂದೆ ಇದೇನಾಗ್ತತಿ ಅನ್ನೋದು ಒಬ್ಬರಿಗೆ ಗೊತ್ತಿತ್ತು. ಅದಕ್ಕೆ ಅವರು ಚಿಂತೆ ಮಾಡ್ತಿದ್ದಿಲ್ಲ. ನಾವ್ ಯಾಕೆ ಚಿಂತೆ ಮಾಡ್ತೇವೆ ಅಂತಂದ್ರೆ ಮುಂದೆ ಏನಾಕತಿ ನಮ್ಗೆ ಗೊತ್ತೇ ಇಲ್ಲ, ಅದಕ್ಕೆ ನಾವು ಚಿಂತೆಯನ್ನು ಮಾಡ್ತೀವಿ. ಪರಮ ಪೂಜ್ಯರ ಬದುಕು ಹೆಂಗಿತ್ತು ಅಂತಂದ್ರೆ, ಅವರು ಅಹಿಂಸಾ ಬದುಕು ಅವ್ರದ್ದು. ಅಹಿಂಸೆ ಜಗತ್ತಿನಲ್ಲಿ ಮಹಾವೀರರು ಅಹಿಂಸೆಯನ್ನ ಅನುಷ್ಠಾನ ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನು ಅನುಷ್ಠಾನ ಮಾಡಿದ್ರು. ಅಹಿಂಸೆಯಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಆಚರಣೆ ಮಾಡಿದವರು ಸಿದ್ದೇಶ್ವರಪ್ಪ ಅವರು. ಕೇವಲ ಪ್ರಾಣಿಗಳನ್ನ ಒಂದು ಹಿಂಸೆ ಅಲ್ಲ, ಮನುಷ್ಯನ ಮನಸ್ಸೂ ಕೂಡ ನೋವಾಗಬಾರದು. ಒಂದು ಮಾತನಾಡಿದರೆ ಮನುಷ್ಯನ ಮನಸ್ಸು ನೋವಾಕತಿ ಅನ್ನೋದನ್ನ ಅರ್ಥ ಮಾಡ್ಕೊಂತಿದ್ರು. ಒಬ್ಬರ ಮನಸ್ಸು ನೋವು ಆಗಲಾರ್ದಂಗ ಮಾತಾಡ್ತಿದ್ರು. ಎಂದೂ ಕೂಡ ಬಿರುನುಡಿಗಳನ್ನು ಆಡ್ತಿದ್ದಿಲ್ಲ. ಯಾಕಂದ್ರೆ ಅಕಸ್ಮಾತ್ ನುಡಿದ್ರೆ ಅವನ ಮನಸ್ಸು ನೋವಾದ್ರೆ ಹೆಂಗ? ಹಿಂಗ ಯಾವ ಮನಸ್ಸುಗಳಿಗೂ ನೋವು ಆಗಲಾರದಂತೆ, ಹಿಂಸೆ ಆಗಲಾರದಂತೆ ಜೀವನದುದ್ದಕ್ಕೂ ಬದುಕಿದವರು ಅಹಿಂಸಾ ಮೂರ್ತಿಗಳು. ಅಹಿಂಸಾ ಮೂರ್ತಿಗಳು. ಹಿಂಗ ಬದುಕಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಅನಿಸ್ತತಿ. ಈ ಪ್ರಾಣಿ ಬಲಿಯನ್ನ ಅವರು ನಿಲ್ಲಿಸ್ಲಿಕ್ಕೆ ಎಷ್ಟು ಹೋರಾಟ ಮಾಡಿದ್ರು. ಯಾವ್ಯಾವ ಊರಲ್ಲಿ ಪ್ರಾಣ ಬಲಿಯನ್ನು ಕೊಡ್ತಾರೋ ಅಲ್ಲೆಲ್ಲ ಭಕ್ತರನ್ನ ಕರೆದು ಅವರಿಗೆ ಅರಿವನ್ನ ಮೂಡಿಸಿ ಆ ಪ್ರಾಣಿ ಬಲಿಯನ್ನ ತಪ್ಪಿಸಿದ್ರು. ಎಷ್ಟು ಲಕ್ಷಾಂತರ ಜೀವಿಗಳ ಪ್ರಾಣವನ್ನ ಉಳಿಸಿದ್ರು. ಹಿಂಗೆ ಬುದ್ಧ ಏನ್ ಮಾಡಿದ್ರು ಪ್ರಾಣಿ ಬಲಿಯನ್ನ ತಪ್ಪಿಸ್ಲಿಕ್ಕೆ, ಹಂಗೆ ಅಪ್ಪವರು ಕೂಡ ಈ ನಾಡಿನಲ್ಲಿ ಪ್ರಾಣಿ ಬಲಿಯನ್ನ ತಪ್ಪಿಸ್ಲಿಕ್ಕೆ ಬಹಳ ದೊಡ್ಡ ಕಾರ್ಯವನ್ನು ಮಾಡಿದರು. ಅದಕ್ಕೆ ಅಪ್ಪ ಅವ್ರ ಬದುಕು ಅಂತಂದ್ರೆ ಅದೊಂದು ಅರಿವಿನ ಬದುಕು, ಮರವಿನ ಬದುಕಲ್ಲ, ಅರಿವಿನ ಬದುಕದು. ಅವರು ಅರಿವಿನ ಸ್ವರೂಪವೇ ತಾವಾಗಿದ್ರು. ಅವರು ಎಂತ ಅರಿವಿತ್ತಂತಂದ್ರೆ ಅವರಲ್ಲಿ ಜಗತ್ತಿನ ಯಾವುದೇ ಭಾಷೆಯ ಜನ ಬರಲಿ, ಯಾವುದೇ ಧರ್ಮದ ವ್ಯಕ್ತಿ ಬರಲಿ, ಯಾವುದೇ ಜಾತಿಯ ವ್ಯಕ್ತಿ ಬರಲಿ, ಯಾವುದೇ ಪಂಗಡದ ವ್ಯಕ್ತಿ ಬರಲಿ, ಯಾವುದೇ ಸಿದ್ಧಾಂತದ ವ್ಯಕ್ತಿ ಬರಲಿ, ಈಸಂಸದ ಯಾವುದೇ ವ್ಯಕ್ತಿ ಸಿದ್ಧಾಂತ ವ್ಯಕ್ತಿ ಬರಲಿ, ಅವರೆಲ್ಲರ ಹೃದಯದಲ್ಲಿ ಪರಮಾತ್ಮನನ್ನು ಕಾಣುವಂತ ಏಕೈಕವಾದಂಥ ಅರಿವು ಅವರಲ್ಲಿ ಇತ್ತದು.
ಅವರು ಈ ಜಗತ್ತಿನಲ್ಲಿ ಅನೇಕ ಸಿದ್ಧಾಂತವಾದಿಗಳದಾರೆ, ಅನೇಕ ಈ ಜಗತ್ತಿನಲ್ಲಿ ಅನೇಕ ಜಾತಿ ವ್ಯಕ್ತಿಗಳದಾರೆ, ಧರ್ಮದ ವ್ಯಕ್ತಿಗಳದಾರೆ. ಒಂದೊಂದು ಪಂಗಡಕ್ಕ ಒಂದೊಂದು ಸಿದ್ಧಾಂತ ಅಂಟ್ಕೊಂಡಂತವ್ರು ಅದಾರೆ. ಒಂದ್ ಸಿದ್ಧಾಂತ ನೋಡಿ ಇನ್ನೊಂದು ಸಿದ್ಧಾಂತ ಪ್ರೀತಿ ಮಾಡಂಗಿಲ್ಲ. ಒಂದೊಂದು ಸಿದ್ಧಾಂತಕ್ಕೆ ಅಂಟ್ಕೊಂಡ್ವಿ ಅಂತಂದ್ರೆ ನಮ್ಮ ನಮ್ಮ ಮನಸ್ಸೇನೈತಲ್ಲ ಅದು ಮುಚ್ಚಿದ ಕದ ಅದು. ಅದಕ್ಕಾಗಿ ಅವ್ರದ್ದು ಯಾವಾಗಲೂ ತೆರೆದ ಹೃದಯ. ಏನಂತಂದ್ರೆ ಮನುಷ್ಯ ಅದನಲ್ಲ, ಅವ ಹೆಂಗೆಂಗ ಅಂಟ್ಕೊಳ್ಳಿ, ಅವ ಯಾವುದೇ ಸಿದ್ಧಾಂತಕ್ಕೆ ಅಂಟ್ಕೊಳ್ಳಿ, ಯಾವುದೇ ಜಾತಿಗೆ ಅಂಟ್ಕೊಳ್ಳಿ, ಯಾವುದೇ ಧರ್ಮಕ್ಕೆ ಅಂಟ್ಕೊಳ್ಳಿ, ಅವ್ರಿಗೇನು ಕಾಣ್ತಿದ್ದಿಲ್ಲ ಅದು. ಅವ್ರಿಗೆ ಕಾಣೋದೇನು ಅಂತಂದ್ರೆ ಅವನ ಹೃದಯದಲ್ಲಿ ಪರಮಾತ್ಮದಾನೆ, ಅವನ ಹೃದಯದಲ್ಲಿ ಪರಮಾತ್ಮ ಒಬ್ಬನೇ ಕಾಣ್ತಿದ್ದವ್ರಿಗೆ. ಅದಕ್ಕಾಗಿ ಯಾವುದೇ ದೊಡ್ಡ ವ್ಯಕ್ತಿ ಬರ್ಲಿ, ಸಣ್ಣ ವ್ಯಕ್ತಿ ಬರ್ಲಿ, ಅತ್ಯಂತ ಗೌರವದಿಂದ ಕಾಣ್ತಿದ್ರು, ಅತ್ಯಂತ ಪ್ರೀತಿಯಿಂದ ಕಾಣ್ತಿದ್ರು. ಅವ್ರು ಯಾವ್ದಾದ್ರು ಒಂದ್ ವ್ಯಕ್ತಿ ಜೊತೆಗೆ ಮಾತನಾಡ್ತಾರೆ ಅಂತಂದ್ರೆ ಅವರು ಅವರ ಹೃದಯದಲ್ಲಿ ಪರಮಾತ್ಮನ ಜೊತೆಗೇನೆ ಮಾತಾಡ್ತಾರೆ ಅನ್ನುವಂಥ ಭಾವ ಅವರದಲ್ಲಿ ಕಾಣ್ತಿತ್ತು. ಇದು ಅರಿವು, ಇದು ಅರಿವು, ಇದು ಅತ್ಯಂತ ಅಂತಿಮವಾದಂತ ಅರಿವು, ಇದು ಅಂತಿಮವಾದಂತ ಅರಿವು. ಯಾವಾಗಲೂ ಕೂಡ ಅವರಲ್ಲಿ ಪರಮಾತ್ಮದಾನೆ, ಅವ್ರು ಪರಮಾತ್ಮನ ಸ್ವರೂಪದಾರೆ. ನಾನು ಅವ್ರಿಗೆ ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಅವ್ರಿನ ಭಕ್ತಿ ಸಲ್ಲಿಸ್ಬೇಕು, ಅವರ ಸೇವೆಯನ್ನ ನಾ ಮಾಡ್ಬೇಕು. ಈ ಭಾವ ಯಾವಾಗ್ಲೂ ಅವರಲ್ಲಿ ತುಂಬಿ ತುಂಬಿ ತುಳುಕ್ತಿತ್ತು. ಅದಕ್ಕಾಗಿನೇ ಅವ್ರು ಯಾವಾಗಲೂ ಸಣ್ಣವರಾಗೇ ಇರ್ತಿದ್ರು, ಮುದುಡಾಗೇ ಇರ್ತಿದ್ರು. ಎಂದೂ ಕೂಡ ಅವರು ಎದಿ ಸೆಟಿಸಿ ಹೋಗ್ಲಿಲ್ಲ, ಯಾವಾಗಲೂ ಸಣ್ಣವರಾಗೇ ಇರ್ತಿದ್ರು. ವೇದಿಕೆ ಮೇಲೆ ಕುಂತ್ರಂದ್ರೆ ಕೊನೆಗೆ ಕುಂಡಿರ್ತಿದ್ರು, ಒಂದು ಗುಬ್ಬಿ ಕುಂತಂಗ್ ಕುಂಡಿರ್ತಿದ್ರು. ಒಬ್ಬ ಮಾಲಕ ಬಂದಂದ್ರ ಮಾಲಕನ ಎದುರು ಕಡೆ ಅವರ ಸೇವಕಿದ್ದವ ಹೆಂಗ ಗುಬ್ಬಿ ಕುಂತಂಗ ಹೆಂಗ್ ನಿಂತಿರ್ತಾನೆ, ಇಡೀ ಜಗತ್ತಿನ ಜನ ಎಲ್ಲಾರು ಬಂದ್ರೆ ಅವರೆಲ್ಲರೂ ಮಾಲಕರದರಪ್ಪ, ಅವ್ರ ಹೃದಯದಲ್ಲಿ ಪರಮಾತ್ಮದಾನೆ, ಅವನ ಅವನ ಎದುರುಗಡೆನ ಹೆಂಗ್ ಕುಂಡಿರ್ಬೇಕಂತಂದ್ರೆ ನಾನೊಬ್ಬ ಸಣ್ಣ ಮನುಷ್ಯಾಗಿ ಅವನ ಅವನ ಮಗುವಾಗಿ ನಾ ಕುಂಡಿರ್ಬೇಕು ಅಂತ ತಿಳ್ಕೊಂಡ ಭಾವದಿಂದ ಹಿಂಗ್ ಸಣ್ಣವರಾಗಿ ಕುಂಡಿರ್ತಿದ್ರು. ಏನಾ ಬದುಕು, ಹಂಗ ಯಾರಿಗೆ ಇರಕ್ ಸಾಧ್ಯ ಇಲ್ಲ ಅನಿಸ್ತತಿ. ಅದಕ್ಕಾಗಿ ಅವರೆಲ್ಲರ ಹೃದಯದಲ್ಲಿ ಅವರೆಲ್ಲರೂ ಪರಮಾತ್ಮನ ಸ್ವರೂಪಿ ಆದ್ರೆ ಅವ್ರು ಪರಮಾತ್ಮನ ಕೂಸಾಗಿದ್ರು, ಅವ್ರು ಪರಮಾತ್ಮನ ಕೂಸಾಗಿದ್ರು. ಅದಕ್ಕೆ ಆ ಪರಮಾತ್ಮ ತನ್ನ ಕೂಸನ್ನ ಎಷ್ಟು ಇಟ್ಕೊಂತಾರ, ಒಂದು ತಾಯಿ ಹೆಂಗ ಕೂಸಿನ ಪ್ರೇಮ ಮಾಡ್ತಾಳೆ ಹಂಗೆ ಇಡೀ ಜಗತ್ತಿನ ಜನ ಒಂದು ಕೂಸಿನ ಪ್ರೇಮ ಮಾಡ್ದಂಗ ಅಜ್ಜವ್ರನ್ನ ಪ್ರೇಮ ಮಾಡ್ತಿದ್ರು. ಇದು ಅವಸ್ಥೆ. ಅದಕ್ಕಾಗಿ ಇವತ್ತಿನ ದಿವಸ ಸಿದ್ದೇಶ್ವರ ಅಪ್ಪ ಅವರು ತಾಯಿಯ ಹೃದಯದಲ್ಲಿ ಯಾವತ್ತೂ ಕೂಸಿನ ಸ್ಮರಣೆ ಇರ್ತೈತಿ. ಹಂಗೆ ಇಡೀ ಜಗತ್ತಿನ ಜನರ ಹೃದಯದಲ್ಲಿ ಸಿದ್ದೇಶ್ವರ ಅಪ್ಪ ಅವರ ಸ್ಮರಣೆ ಐತಿ, ಸಿದ್ದೇಶ್ವರ ಅಪ್ಪ ಅವರ ಸ್ಮರಣೆ ಐತಿ. ಇದು ಬಹಳ ಸತ್ಯವಾದಂತ ಸಂಗತಿ. ಇದು ಒಂದು ವೇಳೆ ಸಿದ್ದೇಶ್ವರ ಅಪ್ಪ ಅವರಂತವ್ರು ಅಪ್ಪ ಅವರು ಏನಾದ್ರೂ ಯುರೋಪಿಯನ್ ಕಂಟ್ರಿಲಿ ಹುಟ್ಟಿದ್ರೆ ಇಷ್ಟೊತ್ತಿಗೆ ಆಗ್ಲೇ ಅವರು ಜಗತ್ತಿನ ಪ್ರತಿಯೊಂದು ಜಾತಿ ಧರ್ಮದ ಮನೆಯವರ ಮನೆಯಲ್ಲಿ ಮನೆಯ ದೇವರಾಗಿರ್ತಿದ್ರು ಅವರು. ಅಷ್ಟವ್ರಿಗೆ ಫೋಕಸ್ ಮಾಡ್ತಕ್ಕಂಥ ಒಂದು ಶಕ್ತಿ ಯುರೋಪಿಯನ್ ಕಂಟ್ರೀಸ್ಗೆ ಐತಿ. ಇನ್ನು ನಮ್ಮ ದೇಶದಲ್ಲಿ ಅಂಥದ್ದಿಲ್ಲ. ಆದ್ರೆ ಸಿದ್ದೇಶ್ವರ ಅಪ್ಪ ಅವರು ಒಂದು ಮಾತು ಹೇಳ್ತೇನೆ, ಜನವರಿ ಎರಡನೇ ತಾರೀಕು ಸಿದ್ದೇಶ್ವರಪ್ಪ ಅವ್ರ ಲಿಂಗದೊಳಗೆ ಆಗ್ಲಿಲ್ಲ. ಜನವರಿ ಎರಡನೇ ತಾರೀಕು ಸಿದ್ದೇಶ್ವರ ಅಪ್ಪಗಳು ಹುಟ್ಟಿದ್ರು, ಅವತ್ತು ಅವತ್ತು ಹುಟ್ಟಿದ್ರು. ಇನ್ನು ಅವ್ರು ಬೆಳಿತಾರೆ ಯಾರ ಮೂಲಕ ಅಂದ್ರ ಶಿಷ್ಯಂದ್ರ ಮೂಲಕವಾಗಿ. ಇವತ್ತು ಅವರ ವಿಚಾರಗಳನ್ನ ಎಲ್ಲ ಜಗತ್ತಿನ ಎಲ್ಲ ಭಾಷೆಗಳಲ್ಲಿ, ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಅವ್ರ ವಿಚಾರಗಳು ಮುಟ್ಟಿಸುವಂತ ಮಹಾಮನಿಯವನ್ನ ಬಸವಲಿಂಗ ಮಹಾಸ್ವಾಮೀಜಿಯವರು ಆಶ್ರಮದ ಎಲ್ಲ ಶಿಷ್ಯರು, ಎಲ್ಲ ಗುರುಗಳು ಆ ಜವಾಬ್ದಾರಿನ ತಗೊಂಡರೆ ಬಹಳ ನಿಷ್ಠೆಯಿಂದ ಕಾರ್ಯವನ್ನು ಮಾಡ್ತಾರೆ. ಇಂಗ್ಲಿಷು, ಹಿಂದಿ ಹಿಂಗ ಒಂದೊಂದು ಒಂದು ಯೋಜನೆಗಳನ್ನ ಹಾಕೊಂಡು ಸಿದ್ದೇಶ್ವರಪ್ಪ ಅವರ ಎಲ್ಲ ವಿಚಾರಗಳನ್ನ ಜಗತ್ತಿನ ಎಲ್ಲ ಭಾಷೆಗಳ ಜನರಿಗೆ ಮುಟ್ಟಿಸುವಂತ ಮಹಾಮನಿಯವನ್ನ ಇವತ್ತಿನ ದಿವಸ ಬಸವಲಿಂಗಪ್ಪಗಳವರ ನೇತೃತ್ವದಲ್ಲಿ ನಡೀತಾ ಇದೆ. ಅದು ನಿರಂತರವಾಗಿ ಸಾಗಲಿ. ಆ ಕ್ರಿಯೆಯಲ್ಲಿ ಹರ್ಷಾನಂದಪ್ಪಗಳು, ಅಮೃತಾನಂದಪ್ಪಗಳು, ಇನ್ನೂ ಬಹಳ ಜನ ಮಹಾತ್ಮರು ಆ ಕಾರ್ಯವನ್ನು ನಮ್ಮ ಪೂಜ್ಯ ಆ ಅಪ್ಪಗಳು ಯಾರು ಬಂದಾರಲ್ಲ ಪ್ರವಚನ ಮಾಡ್ತಾರೆ ಅಪ್ಪಗಳು, ಅವರೆಲ್ಲರೂ ಕೂಡಿ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯದಲ್ಲಿ ಅಪ್ಪ ಅವರು ಅವರಿಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿ ಆ ಮಣಿಯನ್ನು ಯಶಸ್ವಿ ಮಾಡ್ಲಿಕ್ಕೆ ಆಶೀರ್ವದಿಸಲಿ ಅಂತ ಹೇಳಿ ತಮ್ಮೆಲ್ಲರ ಅಂತಃಕರಣ, ಪ್ರೀತಿ, ವಿಶ್ವಾಸ ಈ ಆಶ್ರಮದಲ್ಲೇ ಮಲ್ ಸದಾ ಸದಾ ಆಶ್ರಮದ ಮೇಲೆ ತಮಗಿರ್ಲಿ. ಸಿದ್ದೇಶ್ವರ ಅಪ್ಪ ಅವ್ರ ಲಿಂಗದೊಳಗೆ ಅಂತ ಯಾರು ತಿಳ್ಕೊಬ್ಯಾಡ್ರಿ. ಅವ್ರು ಇವತ್ತಿನ ದಿವಸ ಇಲ್ಲೇ ಅದಾರೆ. ಅವರ ಸ್ಮರಣೆ ಮಾಡಿಬಿಟ್ರೆ ಆ ಚೈತನ್ಯ ನಮ್ಮ ಮನಸ್ಸಿನಾಗ ಬರ್ತೈತಿ, ಎಲ್ಲ ಕಷ್ಟಗಳ ಪರಿಹಾರ ಆಗ್ತವೆ ಅಂತ ಅದ್ಭುತವಾದಂತ ಶಕ್ತಿ ಸಿದ್ದೇಶ್ವರ ಅಪ್ಪ ಅವರಲ್ಲಿ ಐತಿ. ಅದಕ್ಕಾಗಿ ಸಿದ್ದೇಶ್ವರ ಅಪ್ಪ ಅವರು ನೀವು ಯಾವಾಗಲೂ ಇಲ್ಲಿ ಬರಬೇಕು. ಅವರು ಸಿದ್ದೇಶ್ವರ ಅಪ್ಪ ಅವರು ಇಲ್ಲಿ ಅದಾರ ಅವರು. ಅದಕ್ಕೆ ಸುಮ್ಮನೆ ಇಲ್ಲಿ ಬಂದು ಕುಂತ್ರೆ ಸಾಕು, ಆ ಚೈತನ್ಯ ನಮ್ಮ ಒಳಗೆ ಬರ್ತೈತಿ, ಅಶರೀರವಾಗಿ ಆ ಚೈತನ್ಯ ನಮ್ಮ ಒಳಗೆ ಬರ್ತೈತಿ. ಅದಕ್ಕಾಗಿ ಸಿದ್ದೇಶ್ವರಪ್ಪ ಅವ್ರ ಲಿಂಗದೊಳಗಾರ ಅಂತ ದಯವಿಟ್ಟು ಯಾರು ತಿಳ್ಕೊಬೇಡ್ರಿ. ಶಾಶ್ವತವಾಗಿ ಅವ್ರು ನೆಲೆಸಿದ್ದಾರೆ, ಎಲ್ಲರ ಹೃದಯ ನೆಲೆಸಿದ್ದಾರೆ ಅಂತ ಹೇಳಿ ತಮ್ಮೆಲ್ಲರ ಅಂತಃಕರಣ ಪ್ರೀತಿ ಸದಾಕಾಲ ಈ ಆಶ್ರಮದ ಮೇಲಿರ್ಲಿ. ಯಾವತ್ತೂ ಆಶ್ರಮಕ್ಕೆ ಬರ್ರಿ. ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಮುನ್ನಡಿಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೇನೆ. ಶರಣು ಶರಣ.